ಇವತ್ತು ನಾನು ನಿಮ್ಗೊಂದು ಪಾಠ ಹೇಳಿದೆ. ಆ ಪಾಠದ ಹೆಸರೇನಪ್ಪ? ಹಾಗಾದ್ರೆ ಕರ್ನಾಟಕ ಏಕೀಕರಣ ಅಂದ್ರೆ ಏನು?
ಕನ್ನಡ.
ಒಬ್ರು ಹೇಳ್ಬೇಕು. ಕನ್ನಡ ಮಾತನಾಡುವ ಜನರನ್ನು ಒಂದುಗೂಡಿಸುವ ಪ್ರಯತ್ನ, ಹೌದಾ? ಈ ಕನ್ನಡದಲ್ಲಿ ಶಿಕ್ಷಕರು ಮಕ್ಕಳಿಗೆ ಒಂದು ವಾರ್ನಿಂಗ್ ಕೊಡ್ತಾರೆ. ಏನದು?
ರೇಡಿಯೋ.
ಒಬ್ರು ಹೇಳ್ಬೇಕು. ಒಬ್ರು ಯಾರು ಹೇಳ್ತೀರಿ? ಹಾ, ಹೇಳಿ ವಿಜಯ್. ರೇಡಿಯೋ ತಂದಿಟ್ಟು, ಟೇಬಲ್ ಮೇಲೆ ರೇಡಿಯೋ ತಂದಿಡ್ತಾರೆ. ತಂದಿಟ್ಟು ಏನ್ ಮಾಡ್ತಾರೆ ಅವರು?
ಕರ್ನಾಟಕದ ಏಕಮನ.
ಹಾ, ಕೊಡು. ಕರ್ನಾಟಕದ ಏಕೀಕರಣದ ಬಗ್ಗೆ ಒಂದು ಮಹನೀಯರು ಭಾಷಣ ಮಾಡ್ತಾರೆ, ಅದ್ರ ಬಗ್ಗೆ ಕೇಳ್ರಿ ಮಕ್ಕಳ ಅಂತ ಹೇಳಿದ್ರು. ಹೌದು, ಗೊತ್ತಾಯ್ತಾ ಈ ಪಾಠ ಹೆಡ್ಲೈನ್? ಕರ್ನಾಟಕದ ಏಕೀಕರಣ ಅಂದ್ರ ಕನ್ನಡವನ್ನು ಮಾತನಾಡುವ ಜನರು ಎಲ್ಲಿ ಬೇಕಲ್ಲಿ ಹರಿದು ಹಂಚೋಗ್ಯಾರ. ಯಾವಾಗ? ಬ್ರಿಟಿಷರ ಕಾಲದಲ್ಲಿ. ಅವರನ್ನು ಒಂದುಗೂಡಿಸುವ ಒಂದು ಕಾರ್ಯಕ್ರಮವನ್ನು ಈ ಪಾಠದಲ್ಲಿ ಮಾಡ್ಬೇಕಂತಂದು ಐತೆ. ಕರ್ನಾಟಕದ ಏಕೀಕರಣದ ಒಂದು ಪಾಠದಲ್ಲಿ ಮೊದಲು ಬರ್ತಕ್ಕಂತ ನಾಲ್ಕು ಮಹಾನ್ ವ್ಯಕ್ತಿಗಳದ್ರ. ಅವ್ರು ಯಾರ್ಯಾರಪ್ಪ? ಒಬ್ರು ಹೇಳು.
ರದ್ದ ಶ್ರೀನಿವಾಸ ರಹ ದೇಶಪಾಂಡೆ ರಾವ್, ಆಲೂರು ವೆಂಕಟರಾಯ,
ಡೆಪ್ಯೂಟಿ.
ಡೆಪ್ಯೂಟಿ ಚನ್ನಬಸಪ್ಪ.
ಹಾ, ಕೂಡು. ಇಲ್ಲ ನೋಡು, ಹೋರಾಡಿದವ್ರು ಹೇಳ್ರಿ. ಒಂದೇದವ್ರು ರಹಾ ದೇಶಪಾಂಡೆ ರಾವ್. ಏನನ್ಬೇಕು? ಮತ್ತ ಮೂರನೇದವ್ರು ಡೆಪ್ಯೂಟಿ, ನಾಲ್ಕನೇದು ಆಲೂರ್ ವೆಂಕಟರಾವ್. ಇವ್ರು ಏನ್ ಮಾಡಿದ್ರು? ಕರ್ನಾಟಕದ ಏಕೀಕರಣದ ಬಗ್ಗೆ ಹೋರಾಡಿದಂತ ವ್ಯಕ್ತಿಗಳು, ಹೌದಾ? ಈ ಕರ್ನಾಟಕದ ಇಲ್ಲಿ ಬಂಗಾಲವನ್ನು ವಿಭಜನೆ ಮಾಡಬೇಕು, ಬಂಗಾಲವನ್ನು ವಿಭಜನೆ ಮಾಡಬೇಕು, ಬಾಂಗ್ಲಾದೇಶವನ್ನು ಒಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ಕುತಂತ್ರ ಮಾಡಿದವರು ಯಾರು?
ಬ್ರಿಟಿಷರು.
ಅಂದ್ರೆ ಒಡೆದ ಬ್ರಿಟಿಷರ ಪದ್ಧತಿ ಏನಂದ್ರೆ ಒಡೆದು ಆಳುವ ನೀತಿ. ಒಡೆದು ಆಳುವ ನೀತಿ ಅಂದ್ರೇನ? ಕನ್ನಡಿಗರನ್ನ ಛಿದ್ರ ಛಿದ್ರ ಮಾಡ್ಬೇಕನ್ನೋದು ಅವ್ರ ಉದ್ದೇಶ ಆಗಿರ್ತೈತೆ, ಹೌದಾ? ಹಂಗ ಬಂಗಾಲವನ್ನು ಒಡಿಬೇಕಂತ ಸಂಚು ಹೂಡಿದ್ದು ಯಾವಾಗ? 1905 ಆಗಸ್ಟ್ 16ರಂದು. ಏನ್ ಪ್ಲಾನ್ ಮಾಡಿದ್ರು ಬ್ರಿಟಿಷರು?
ಕನ್ನಡ.
ಬಾಂಗ್ಲಾದೇಶವನ್ನು ಒಡಿಬೇಕು, ಬಾಂಗ್ಲಾವನ್ನು ಒಡಿಬೇಕಂತ ಸಂಚು ಹೂಡಿದ್ರು. ಇದು ಬಾಂಗ್ಲಾದೇಶದವರಿಗೆ ಗೊತ್ತಾದಾಗ ಅವ್ರು ಏನ್ ಮಾಡಿದ್ರು ಹೇಳ? ಒಂದ್ ಚಳುವಳಿ ಮಾಡ್ತಾರ. ಆ ಚಳುವಳಿ ಯಾವ್ದು?
ವಂಗಭಂಗ.
ವಂಗಭಂಗ ಚಳವಳಿ ಏನ್ ಮಾಡಿದ್ರ? ಅದ್ರಲ್ಲಿ ಅವ್ರು ಸಕ್ಸಸ್ ಆದ್ರ? ಆದ್ರ. ಯಾವಾಗ ಒಳ್ಳೆ ತಮ್ಮ ಈ 1911ರಲ್ಲಿ ಏನ್ ಮಾಡಿದ್ರು ಅವರು?
ಯಾವಾಗ ಬ್ರಿಟಿಷರು ಏನ್ ಮಾಡಿದ್ರು, ನಾವು ಅವ್ರು ಏನ್ ಮಾಡಿದ್ರು, 1905ರಲ್ಲಿ ಒಂದು ಪ್ಲಾನ್ ಮಾಡ್ಕೊಂಡ್ಬಿಟ್ರು. 1905 ಆಗಸ್ಟ್ 16ರಂದು ನಾವು ಬಾಂಗ್ಲಾದೇಶವನ್ನ ಅಖಂಡವಾಗಿ ಬಿಡಾಕ ಹೋಗ್ಬಾರ್ದು ಅಂತ ಹೇಳಿ ತಮ್ಮ ಟೀಮ್ನಲ್ಲಿ ಮಾತಾಡ್ಕೊಂಡು ಬಾಂಗ್ಲಾದೇಶದಲ್ಲಿ ಕೆಲವೊಂದಷ್ಟು ಮಂದಿ ಈ ಕಡೆ ಹಾಕ್ರಿ, ಕೆಲವು ಮಂದಿ ಈ ಕಡೆ ಹಾಕ್ರಿ, ಕೆಲವು ಮಂದಿ ಈ ಕಡೆ ಹಾಕ್ರಿ ಅಂದಾಗ ಅಲ್ಲಿರ್ತಕ್ಕಂಥ ಜನರು ಸ್ವಾರ್ಥಿಗಳಾಗಿರ್ಲಿಲ್ಲ. ಅವ್ರೇನ್ ಮಾಡಿದ್ರು, ನಮ್ಮ ಇಡೀ ಅಖಂಡವಾಗಿರೋ ಬಾಂಗ್ಲಾದೇಶವನ್ನು ಒಡೆಯಕತ್ತಾರ, ಯಾರು ಮಿಟ್ಟು ಮಿಸುಗಬಾರ್ದು, ನಾವೆಲ್ಲ ಅಖಂಡತೆಯನ್ನು ತೋರಿಸ್ಬೇಕಂತೇಳಿ ಎಲ್ಲರೂ ಯೂನಿಟಿಯಿಂದ ಹೋರಾಡೋಣ ಅಂತೇಳಿ ಒಂದು ಆರ್ಗನೈಸೇಷನ್ ಅಂದ್ರೇನು, ಒಂದು ಗುಂಪು ಮಾಡ್ಕೊಂಡು ಒಂದು ಹೋರಾಟ ಮಾಡ್ಬೇಕಂದ್ರ ಆ ಹೋರಾಟದ ಹೆಸರೇನಿತ್ತು? ಒಂದ ಬಂಗ. ಹೋರಾಟ ಮಾಡಿದ್ರು. ಹೋರಾಟ ಮಾಡಿದಾಗ ಗೆದ್ರು. ಎಷ್ಟರಲ್ಲಿ ಗೆದ್ರು? 1900ರಲ್ಲಿ ಗೆದ್ರು. ಅವಾಗ ಬಾಂಗ್ಲಾದೇಶ ಫ್ರೀ ಆಯ್ತು, ಹೌದಾ? ಆಮೇಲೆ ನೆಕ್ಸ್ಟ್ ನಮ್ಮ ನಾಲ್ಕು ಮಂದಿ ಕರ್ನಾಟಕದ ಏಕೀಕರಣಕ್ಕೆ ಹೋರಾಡಿದಂತ ಮಹಾನೀಯರು ಧಾರವಾಡದಲ್ಲಿ ಒಂದು ಸಂಘ ಕಟ್ತಾರ. ಅದು ಎಷ್ಟನೇ ಇಸ್ವಿಯಲ್ಲಿ? 20 20 1890ರಲ್ಲಿ ಧಾರವಾಡದಲ್ಲಿ ಒಂದು ಸಂಘ ಕಟ್ತಾರ. ಎಲ್ಲಿ ಧಾರವಾಡ ನೋಡ್ರಿ, ಹುಬ್ಳಿ ಧಾರವಾಡ. ಹುಬ್ಳಿ ಧಾರವಾಡಕ್ಕೆ ಅವಳಿ ನಗರ ಅಂತ ಕರೀತಾರೆ. ಅವಳಿ ನಗರ ಅಂದ್ರ ಎಟ್ ಎ ಟೈಮ್ ಹುಟ್ಟಿದವ್ರಿಗೆ ಅಂತಾರ. ಅಂದ್ರೇನು, ಹುಬ್ಳಿ ಧಾರವಾಡ ಅಟ್ಯಾಚ್, ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಅಲ್ಲಿ ಏನ್ ಮಾಡಿದ್ರ ಅವರು, ವಿದ್ಯಾವರ್ಧಕ ಸಂಘ ಅಂತ ಹೆಸರಿಟ್ರು. ಚಳುವಳಿ ಮಾಡ್ತಕ್ಕಂಥದ್ದು ಒಂದು ಯೂನಿಟಿಯನ್ನು ಕಟ್ಟಿದ್ರು. ಆ ಯೂನಿಟಿಗೆ ಅದಕ್ಕೆ ಹೆಡ್ ಆಫ್ the department ಒಬ್ಬ ವ್ಯಕ್ತಿಯಾಗಿದ್ದ. ಯಾರವರು? ರಹಾ ದೇಶಪಾಂಡೆ. ಯಾರಾಗಿದ್ರು ಪವಿತ್ರ? ಇವರು ಹೆಡ್. ಇವರು ಒಂದು ಸಂಘ ಕಟ್ಟಿದ್ರು. ಯಾವ ಸಂಘದ?
ವಿದ್ಯಾವರ್ಧಕ
ವಿದ್ಯಾವರ್ಧಕ ಸಂಘ. ಯಾವ ಸಂಘ?
ವಿದ್ಯಾವರ್ಧಕ ಸಂಘ.
ಎಷ್ಟು ಯಾವ ಒಂದು ದಿನಾಂಕದಂದು ಕಟ್ಟಿದ್ರು? 20/7/1890ರಂದು. ಈ ಸಂಘ ಕಟ್ಟಿದ ಮೇಲೆ ಅದಕ್ಕೆ ಪ್ರಿಪೇರ್ ಆಗ್ಬೇಕಿಲ್ಲ. ಸಂಘ ಕಟ್ಟಿದ್ವಿ, ಸಂಘದ ಉದ್ದೇಶಗಳೇನು? ನಮ್ಮ ಕನ್ನಡಿಗರನ್ನು ಹೆಂಗ್ ಜಾಗೃತಗೊಳಿಸ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಪತ್ರಿಕೆಯನ್ನ ತಯಾರು ಮಾಡಿದ್ರು. ಒಂದು ಪತ್ರಿಕೆ ಅಂದ್ರ ನೋಡಿಲಿ, ಇಲ್ಲಿರ್ತಕ್ಕಂಥ ರಹಾ ದೇಶಪಾಂಡೆ ಅವರು ತಮ್ಮ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ಅದನ್ನ ಒಂದು ಪತ್ರಿಕೆಯಲ್ಲಿ ಬರೀತಾರ. ಆ ಪತ್ರಿಕೆಗೆ ಒಂದು ಹೆಸರು ಕೊಡ್ತಾರ, ವಾಗ್ಭೂಷಣ. ಏನದು?
ವಾಗ್ಭೂಷಣ.
ಅದನ್ನ ತಿಂಗಳಿಗೊಮ್ಮೆ ಬಿಡುಗಡೆ ಮಾಡೋದು. ಅದರಲ್ಲಿ ಏನಿರ್ತ ಸಂಪೂರ್ಣ ವಿಷಯ ಅಂದ್ರ ನಮ್ಮ ಕರ್ನಾಟಕವನ್ನು ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ತಮ್ಮ ಗುರಿ ಧ್ಯೇಯಗಳನ್ನು ಕ್ರೋಢೀಕರಿಸ್ಕೊಂಡು ವಿಷಯ ಸಂಗ್ರಹ ಮಾಡಿ ಬರ್ದಿರ್ತಾರ. ಅದನ್ನ ನಮ್ಮ ಕನ್ನಡಿಗರು ಎಲ್ಲರೂ ನಾವೇನ್ ಮಾಡ್ಬೇಕು, ತೆಗೆದುಕೊಂಡು ಓದ್ಲಿ ಅನ್ನೋ ಉದ್ದೇಶದಿಂದ ವಾಗ್ಭೂಷಣ ಪ್ರಶಸ್ತಿಯನ್ನು ಬರೆದ್ರು. ಅದು ಎಷ್ಟು ತಿಂಗಳಿಗೊಮ್ಮೆ ಬರ್ತಿತ್ತು? ಒಂದು ತಿಂಗಳಿಗೆ. ಅದಕ್ಕ ಮಾಸ ಪತ್ರಿಕೆ ಅಂತ ಹೆಸರಿಟ್ರು. ಮಾಸ ಅಂದ್ರೇನು? ಒಂದು ತಿಂಗಳ. ಅದಕ್ಕೆ ನಾವು ಕನ್ನಡದಲ್ಲಿ ಮಾಸ ಪತ್ರಿಕೆ ಅಂತಂದು ಕರಿತೀವಿ, ಆಯ್ತಾ? ಹಂಗಾರ ಇದು ಏಕೀಕರಣ ಮಾಡಿದಾಗ ಮೂರು ಪ್ರಾಂತದಲ್ಲಿ ಕನ್ನಡಿಗರು ಹರಿದು ಹಂಚೋಗಿದ್ರು. ಅವರೇ ಯಾವ್ಯಾವ ಒಂದು ರಾಜ್ಯ? ಮುಂಬೈ, ಮದ್ರಾಸ್, ಇಲ್ಲಿ ಯಾರಿದ್ರು? ಯಾರಿದ್ರಿಲ್ಲ? ನಾವು ಕನ್ನಡದವ್ರು ಇದ್ವಿಲ್ಲ? ಈ ಮೂರು ಒಂದು ಸ್ಥಾನದಲ್ಲಿ ಕನ್ನಡ ಮಾತನಾಡೋರು ಇರುವುದರಿಂದ ಈ ನಾಲ್ಕು ಜನ ಹೋರಾಟಗಾರರು ನಮ್ಮನ್ನು ಒಂದು ಕಡೆ ಒಗ್ಗೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ಧಾರವಾಡದಲ್ಲಿ ಒಂದು ಸಂಘ ಕಟ್ಟಿದ್ರು. ಆ ಸಂಘ ಕಟ್ಟಿದ ಗುರಿ, ಉದ್ದೇಶ, ಧ್ಯೇಯೋದ್ದೇಶಗಳನ್ನು ಕ್ರೋಢೀಕರಿಸಿ ತಮ್ಮದೇ ಆದ ಅನುಭವಗಳನ್ನು ಅತ್ಯಂತ ಸರಳೀಕರಣ, ಅತ್ಯಂತ ಸರಳ ರೀತಿಯಲ್ಲಿ ಪತ್ರಿಕೆಯಲ್ಲಿ ಹೊಸಗನ್ನಡ, ಸರಳ ಕನ್ನಡದಲ್ಲಿ ಎಲ್ಲ ಮಾಹಿತಿಗಳನ್ನು ಸಂಗ್ರಹಿಸಿ ಬರೆದು ಪ್ರತಿ ಕನ್ನಡಿಗರು ಈ ಪತ್ರಿಕೆಯನ್ನು ತಗೊಂಡು ಓದಿ ಅಂತ ಫ್ರೀ ಆಗಿ ವಾಗ್ಭೂಷಣ ಅಂತಕ್ಕಂಥ ಹೆಡ್ಲೈನ್. ಈಗ ನಾವು ವಿಜಯ ಕರ್ನಾಟಕ, ಪ್ರಜಾವಾಣಿ, ಉದಯವಾಣಿ, ಹೌದಲ್ಲ, ಹಿಂಗೆಲ್ಲ ಹೆಸರಿರ್ತಾವಲ್ಲ, ಹಂಗೆ ವಾಗ್ಭೂಷಣ ಪತ್ರಿಕೆಯನ್ನು ಓದ್ರಿ. ಓದಿ ನೀವೇನು ಮಾಡಬೇಕು? ಬ್ರಿಟಿಷರ ವಿರುದ್ಧ ಬಂಡೇಳಬೇಕು ಅನ್ನೋ ಉದ್ದೇಶದಿಂದ ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಯಾರು? ರಹಾ
ದೇಶಪಾಂಡೆ.
ಅದನ್ನ ಎಲ್ಲ ಕನ್ನಡ ಮಾತನಾಡುವ ಜನರು ಒಂದು ಸಂಘಟನೆಯನ್ನು ವ್ಯಕ್ತಪಡಿಸ್ತಾರೆ. ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನಿಮ್ಮ ಒಂದು ಸಂಘಕ್ಕೆ ನಾವು ಸೇರ್ತೀವಿ, ಕರ್ನಾಟಕದ ಒಂದು ಏಕೀಕರಣಕ್ಕೆ ಹೋರಾಡ್ತೀವಿ ಅಂತೇಳಿ ಇವರೆಲ್ಲರ ಒಟ್ಟಿಗೆ ಅಭಿಪ್ರಾಯವನ್ನು ಕ್ರೋಢೀಕರಿಸಿದರು. ನಾನು ಕನ್ನಡ ಪಾಠವನ್ನು ಇವತ್ತು ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ಪಾಠವನ್ನು ನಾ ಮುಂದಿನ ಒಂದು ಅವಧಿಯಲ್ಲಿ ಹೇಳ್ತೀನಿ ಅಂತೇಳಿ ಎಲ್ಲರಿಗೂ ಕೇಳಿದ್ದಕ್ಕೆ ಧನ್ಯವಾದ.